ನಿಶ್ಚಿತಾರ್ಥಕ್ಕೂ ಮುನ್ನ ಆಫೀಸ್ ಕೆಲಸವನ್ನೆಲ್ಲ ಮುಗಿಸಲೇಬೇಕೆಂದು ಧಾತ್ರಿ ಮತ್ತು ಅರ್ಜುನ್ ಇಬ್ಬರು ಸೇರಿ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರು. ಇಬ್ಬರು ಹಗಲು ರಾತ್ರಿ ಎನ್ನದೆ ಕೆಲಸವನ್ನು ಮಾಡಿದ್ದರು. ಒಂದು ವಾರದ ಅವಿರತ ಪ್ರಯತ್ನದ ನಂತರ ಸ್ವಲ್ಪ ಮಟ್ಟಿಗೆ ಕೆಲಸದ ಒತ್ತಡವು ಕಮ್ಮಿಯಾಗಿತ್ತು. ಧಾತ್ರಿ ಒಂದು ವಾರದಿಂದ ಎಡಬಿಡದೆ ಕೆಲಸ ಮಾಡಿದಳು. ಹಾಗೆ ಅರ್ಜುನ್ನೊಂದಿಗೆ ಅಂತರವನ್ನು ಕಾಯ್ದುಕೊಂಡಿದ್ದಳು. ಆದರೆ ಕೆಲಸ ಒಂದು ಮಟ್ಟಿಗೆ ಮುಗಿದಿದ್ದು ಅವಳಿಗೆ ಖುಷಿ ತಂದುಕೊಟ್ಟಿತ್ತು. ಅವಳು ಅವನ ಪಕ್ಕ ಇರುವುದರಿಂದ ಅವನ ಉತ್ಸಾಹ ಇಮ್ಮಡಿಯಾಗಿತ್ತು. ಎಷ್ಟೇ ನಿದ್ದೆಗೆಟ್ಟರೂ ಊಟ ತಿಂಡಿ ಇಲ್ಲದೇ ಇದ್ದರೂ ಗೆಲುವಿನ ನಗು ಅವನ ಮುಖದ ಮೇಲೆ. ಆ ನಗುವಿನ ರೂವಾರಿ ಅವನ ಪ್ರೀತಿ. ಅರ್ಜುನ್ ಕ್ಯಾಬಿನ್ ಒಳಗಡೆ ಕೂತು ಲ್ಯಾಪ್ಟಾಪ್ ಕುಟ್ಟುತ್ತಿದ್ದ. ಧಾತ್ರಿ ಕಾಫಿ ಕುಡಿದು ತನ್ನ ಕ್ಯಾಬಿನ್ಗೆ ಮರಳಿ ಅರ್ಜುನ್ ಕೊಟ್ಟಿದ್ದ ಫೈಲ್ ನೋಡುತ್ತಿದ್ದಳು. ಅಚಾನಕ್ಕಾಗಿ ಮೊಬೈಲ್ ನೋಡಿದವಳಿಗೆ ಅಂದಿನ ಡೇಟ್ ಕಣ್ಣಿಗೆ ಬಿದ್ದಿತ್ತು. ವಾರ ದಿನ ಗೊತ್ತಿಲ್ಲದೆ ಕೆಲಸ ಮಾಡಿದ್ದಳು ಹುಡುಗಿ. ನಿಶ್ಚಿತಾರ್ಥಕ್ಕೆ ಕೇವಲ ಮೂರೇ ಮೂರು ದಿನ ಬಾಕಿ ಇದೆ ಎಂದು ತೋರಿಸುತ್ತಿತ್ತು. ಹುಡುಗಿಗೆ ಕೋಪ ನೆತ್ತಿಗೆ ಏರಿಬಿಟ್ಟಿತು. ದುಬಗುಡುತ್ತ ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ ಅರ್ಜುನ್ ಅರಸಿ ಹೊರಟಳು. ಅವನು ಕೆಲಸದಲ್ಲಿ ಮಗ್ನನಾಗಿರುವಂತೆ ನಟಿಸುತ್ತಾ ತನ್ನ ದೃಷ್ಟಿಯನ್ನು ಲ್ಯಾಪ್ಟಾಪ್ನಲ್ಲಿ ನೆಟ್ಟಿದ್ದ. ಬಾಗಿಲನ್ನು ಜೋರಾಗಿ ತಳ್ಳಿದಳು. ಸರ್ ಎಂದಳು ಜೋರಾಗಿ. ತಲೆ ಎತ್ತಲಿಲ್ಲ ಅವನು. ಮೊದಲೇ ಕೋಪ ತಾರಕಕ್ಕೇರಿತು. ಸರ್ ಎಂದು ಕರೆದಿದ್ದು ಹೆಚ್ಚು, ಅದರಲ್ಲಿ ಇವನ ನಾಟಕ ಬೇರೆ ಎಂದು ಮನದಲ್ಲೇ ಬೈಯುತ್ತಾ ಸೀದಾ ಹೋದವಳೇ ಲ್ಯಾಪ್ಟಾಪ್ ಎತ್ತಿ ಟೇಬಲ್ ಮೇಲೆ ಇಟ್ಟು ಅವನನ್ನೇ ನೋಡಿದಳು. ಅಯ್ಯೋ ನನ್ನ ಹುಡುಗಿ ಅದೆಷ್ಟು ಮುದ್ದು. ಆ ಗುಳಿಗೆಣ್ಣೆಗೆ ಮುತ್ತು ಕೊಟ್ಟು ನಿನ್ನನ್ನು ಬಾಚಿ ತಬ್ಬಿ ಒಂದು ಸಲ ಮುದ್ದಾಡಲೆ ಹುಡುಗಿ. ನನ್ನ ಹೃದಯ ಇವಳ ನೋಡಿದ ಕೂಡಲೇ ಕುಣಿಯುತ್ತೆ ಎಂದು ತನ್ನದೇ ಪ್ರೇಮ ಲೋಕದಲ್ಲಿ ಮುಳುಗಿದವನನ್ನು ಅಲುಗಾಡಿಸುತ್ತಿದ್ದಳು ಧಾತ್ರಿ. ಬೆಚ್ಚಿದನು ಅವನು. ಇವತ್ತು ಡೇಟ್ ಎಷ್ಟು ಅಂತ ಗೊತ್ತಾ ನಿನಗೆ? ಅಲ್ಲಲ್ಲ ನಿಮಗೆ ಎಂದಳು. ಯಾಕೆ? ನನಗೆ ಗೊತ್ತು ಇವತ್ತಿನ ಡೇಟ್. ಇವತ್ತು ಏನಾದರೂ ವಿಶೇಷ ಇದೆಯಾ ಎಂದು ಕಣ್ಣರಳಿಸಿದ. ಅಯ್ಯೋ ಇವತ್ತೇನಾದರೂ ವಿಶೇಷ ದಿನ ಆಗಿದೇನಪ್ಪ? ಈ ಹುಡುಗಿರಿಗೆ ಲವ್ ಸ್ಟಾರ್ಟ್ ಆದ ದಿನ ಹಾಗೆ ಲವ್ ಎಂಡ್ ಆದ ದಿನಗಳೆಲ್ಲ ಸೆಲೆಬ್ರೇಷನ್ ಮಾಡಬೇಕು. ನಾನೇನಾದರೂ ಮರೆತಿದ್ರೆ ಅಷ್ಟೇ ಕತೆ. ಮೊದಲೇ ನನ್ನ ಲವ್ ಬೋನ್ನಲ್ಲಿ ಸಿಕ್ಕಿ ಹಾಕಿಕೊಂಡ ಇಲಿಯ ಹಾಗೆ ಮೇಲಿಂದ ಕೆಳಗೆ, ಕೆಳಗಿನ ಮೇಲೆ ಒದ್ದಾಡ್ತಾ ಇದೆ. ಮುಂದೆ ಹೋಗ್ತಾ ಇಲ್ಲ. ಅಲ್ಲಲ್ಲ, ನನ್ನ ಹುಡುಗಿ ಮುಂದೆ ಹೋಗೋಕೆ ಬಿಡ್ತಾ ಇಲ್ಲ. ಆದರೆ ನನ್ನ ಹುಡುಗಿ ತುಂಬ ಮುದ್ದು. ಇವತ್ತೇನಾದರೂ ವಿಶೇಷ ದಿನವಿದೆಯಾ ಎಂದು ತನ್ನ ಬುದ್ಧಿ ಖರ್ಚು ಮಾಡಿ ಯೋಚಿಸಿದ. ಊಹು, ಅವನಿಗೆ ಯಾವುದೇ ದಿನ ನೆನಪಾಗಲಿಲ್ಲ. ಹುಡುಗಿಗೆ ಹೋಯಿತು. ಥೋ, ಏನೋ ನಿನ್ನ ಗೋಳು, ಆಗ ಆಗ ಈ ಲೋಕದಿಂದ ಕಳೆದು ಹೋಗ್ತೀಯಲ್ಲೋ, ಬಾರೋ ಇಲ್ಲಿಗೆ. ಇವತ್ತಿಂದ ಕರೆಕ್ಟಾಗಿ ಮೂರು ದಿನಕ್ಕೆ ಅಣ್ಣಂದು ಎಂಗೇಜ್ಮೆಂಟ್ ಎಂದಳು. ಹಾಂ ಗೊತ್ತು ನನಗೆ, ಅದಕ್ಕೆ ಅಲ್ವಾ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡಿ ಮುಗಿಸಿದ್ದು. ನಾನು ಈಗ ಆರಾಮಾಗಿ ಎಂಜಾಯ್ ಮಾಡಬಹುದು ಎಂದು ನಕ್ಕನು. ಅಸಾಧ್ಯ ಕೋಪ ಹುಕ್ಕಿತು ಅವಳಿಗೆ. ಇವನು ಬೇರೆ ಮಧ್ಯೆ ಮಧ್ಯೆ ಅವಳ ಮಾತಿಗೆ ಬ್ರೇಕ್ ಹಾಕಿ ಅವನೇ ಮಾತನಾಡುತ್ತಿದ್ದ. ತನ್ನ ಕೈಯಿಂದ ಅವನ ಬಾಯಿ ಮುಚ್ಚಿ ಹೇಳೋದನ್ನು ಪೂರ್ತಿ ಕೇಳು. ನನಗೆ ಶಾಪಿಂಗ್ ಮಾಡಬೇಕು, ನಂದೇನು ತಯಾರಿಲ್ಲ ಗೊತ್ತಾ? ಮ್ಯಾಚಿಂಗ್ ಜ್ಯುವೆಲರ್ಸ್ ತಗೋಬೇಕು, ಕೈಗಳಿಗೆ ಬಳೆ, ಕಿವಿಗೆ ಕಿವಿಯೋಲೆ, ಗೆಜ್ಜೆ ಏನೇನೆಲ್ಲ ಇದೆ ತಗೊಳ್ಳೋದು ನಿಂಗೆ ಗೊತ್ತಾ? ನಾನು ಏನೇನೆಲ್ಲ ಪ್ಲ್ಯಾನ್ ಮಾಡಿದೆ. ನಿನ್ನ ಹಾಳು ಕೆಲಸದಿಂದ ಎಲ್ಲ ಪ್ಲಾನ್ ತಪ್ಪೆದ್ದು ಹೋಯಿತು ಎಂದು ಪಟಪಟನೆ ಮಾತಾಡ್ತಾ ಇದ್ದಳು. ಅವನು ಅವಳ ಮುಖವನ್ನೇ ನೋಡುತ್ತಾ ಕುಳಿತಿದ್ದ. ಅವನಿಗೆ ಅವಳ ಮೇಲೆ ಮುದ್ದು ಹೆಚ್ಚಾಗಿತ್ತು ಅವಳು ಮಾತನಾಡುವ ರೀತಿಗೆ. ಅವನ ಬಾಯಿ ಮುಚ್ಚಿದ ಕೈಗೆ ಮುತ್ತನ್ನಿಟ್ಟ ಅರ್ಜುನ್ ತಕ್ಷಣ ತನ್ನ ಮಾತನ್ನು ನಿಲ್ಲಿಸಿ ತನ್ನ ಕೈ ಹಿಂತೆಗೆದುಕೊಂಡಳು. ನಾಚಿಕೆ ಆವರಿಸಿ ಕೆನ್ನೆ ಕೆಂಪಗಾಯಿತು. ತಾನೇ ಮಾತು ಶುರು ಮಾಡಿದ. ಈಗೇನು ನಿನಗೆ ಶಾಪಿಂಗ್ ಮಾಡಬೇಕು ತಾನೆ, ಬಾ ನನ್ನ ಜೊತೆ, ನೀನು ಬೇಕು ಅಂದರೆ ಇಡೀ ಮಾಲ್ನೇ ಕೊಡಿಸಿ ಬಿಡ್ತೀನಿ ನನ್ನ ಬಂಗಾರಿ ಎಂದು ಮುದ್ದುಗರೆಯುತ್ತಾ ಮಾತನಾಡಿದವನ ಕಾಲು ತುಳಿದಿದ್ದಳು ಅಮ್ಮ ರಾಕ್ಷಸಿ. ಮತ್ತೆ ಮುತ್ತು ಕೊಡ್ತೀಯಾ? ಎಷ್ಟು ಸಲ ಹೇಳಿದೆ ಹೀಗೆಲ್ಲ ಮಾಡಬೇಡ ಅಂತ. ನಾನು ಬರಲ್ಲ ನಿನ್ನ ಜೊತೆ, ನನಗೇನೂ ಬೇಕಾಗಿಲ್ಲ, ನಾನು ಒಬ್ಬಳೇ ಹೋಗ್ತೀನಿ ಎಂದು ಮುಖ ಗಂಟಿಕ್ಕಿ ಹೊರಟವಳ ದುಪಟ್ಟ ಹಿಡಿದು ಎಳೆದಿದ್ದ. ಸಾರಿ ಪ್ಲೀಸ್, ಇನ್ನೊಮ್ಮೆ ಹೀಗೆ ಮಾಡಲ್ಲ, ಬಾ ನನ್ನ ಜೊತೆ ಎಂದು ಕೇಳಿದ. ನೀನು ಇಷ್ಟೆಲ್ಲ ಕೇಳ್ತಾ ಇದ್ದೀಯಾ ಅಂತ ಬರ್ತಾ ಇದ್ದೀನಿ, ಇಲ್ಲ ಅಂದರೆ ಬರ್ತಾನೇ ಇರಲಿಲ್ಲ. ನಿಂಗೆ ಗೊತ್ತಲ್ವಾ ನನ್ನ ಕೋಪ, ಕೆಳಗಡೆ ಕಾಯ್ತಾ ಇರ್ತೀನಿ ಬಾ ಎಂದು ಅಲ್ಲಿಂದ ಓಡಿದಳು. ಏನೋ ನಿನ್ನ ಪಾಡು ಅರ್ಜುನ್, ಇವಳು ಯಾವಾಗ ಹೀಗೆ ಆಗಿದ್ದು? ನನ್ನ ಪ್ರೀತಿ ಮಾಡಲ್ಲ ಅಂತಾಳೆ, ಮರುಕ್ಷಣ ನನ್ನ ಅವಳ ಪ್ರೀತಿಯಲ್ಲಿ ಬೀಳುತ್ತಾಳೆ, ಎಲ್ಲದಕ್ಕೂ ನಾನೇ ಆಗಬೇಕು ಅಂತಾಳೆ. ಪ್ರೀತಿಲಿ ನಾನು ಮಾತನಾಡಿದರೆ ಕೋಪ ಮಾಡಿಕೊಂಡು ಬೈತಾಳೆ. ಏನಂತ ಅರ್ಥ ಮಾಡಿಕೊಳ್ಳೋದು ಇವಳ ನಡೆಯನ್ನ? ಇದು ಇವಳು ಕೋಪ ತೋರಿಸುವ ಪರಿಯ ಅಥವಾ ನನ್ನ ಮುದ್ದುವಿನ ಮುದ್ದುಗರೆಯೋ ರೀತಿಯ? ಅವಳ ಕಣ್ಣೇ ನನ್ನ ಮೇಲಿರುವ ಅವಳ ಪ್ರೀತಿಯನ್ನು ಹೇಳುತ್ತೆ. ಅದು ನನ್ನ ಮೇಲೆ ಒಲವನ್ನು ಸುರಿಸಿ ನನ್ನನ್ನು ಮತ್ತೆ ಪ್ರೀತಿಯಲ್ಲಿ ಬೀಳಿಸುತ್ತೆ. ಈ ಪ್ರೀತಿಯನ್ನು ಒಪ್ಪಲು ನಮ್ಮ ಹುಡುಗಿಗೆ ಒಂಥರ ಬಿಗುಮಾನ. ಇರಲಿ, ಕಾಯುವೆ ಹುಡುಗಿ, ನೀನು ಒಲುಮೆಗೆ ಕಾದು ಪಡೆದ ಪ್ರೀತಿ ರುಚಿ ಜಾಸ್ತಿ. ಆ ರುಚಿ ಸವಿಯಲು ನಾನು ಕಾಯುತ್ತಲೇ ಇರುವೆ ಎಂದು ಯೋಚಿಸುತ್ತಾ ಇರುವವನು, ಅಯ್ಯೋ ಇನ್ನೂ ತಡ ಮಾಡಲ್ಲ, ನನ್ನ ಮೇಲಿನ ಕೋಪಕ್ಕೆ ಕ್ಯಾಬ್ ಅಥವಾ ಆಟೋ ಮಾಡಿಕೊಂಡು ಹೊರಟರು ಆಶ್ಚರ್ಯವಿಲ್ಲ ನನ್ನ ಮುದ್ದು ರಾಕ್ಷಸಿ ನಗುತ್ತಾ ಶಿಳ್ಳೆ ಹಾಕುತ್ತಾ ಕಾರ್ ಬಳಿ ಬಂದಿದ್ದ. ಏನೇ ಆಗಿದೆ ನಿಂಗೆ ದಾತ್ರಿ, ಅವನಿಂದ ದೂರ ಇರಬೇಕು ಅಂತ ನಿರ್ಧಾರ ತೆಗೆದುಕೊಂಡು ಈಗ ಇಡೀ ದಿನ ಅವನ ಜೊತೆಯಲ್ಲಿ ದಿನಪೂರ್ತಿ ಸಮಯ ಕಳೆಯುತ್ತಾ ಇರುವೆಯಲ್ಲೇ ಹುಡುಗಿ, ಇದೇನಾ ನಿನ್ನ ಕೋಪ ತೀರಿಸಿಕೊಳ್ಳುವ ಪರಿ? ಇಷ್ಟು ದಿನ ಕಾಪಾಡಿಕೊಂಡು ಬಂದ ನನ್ನ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ನೀನೇ ಹರಾಜಿಗೆ ಹಾಕಿಕೊಂಡೆ. ನನ್ನೆದುರಿಗೆ ನಾ ಇದ್ದರೆ ನನ್ನ ಹೃದಯ ಉಚ್ಚೆದು ಕುಣಿಯುತ್ತೆ ಕಣೋ, ನೀನೇ ಬೇಕೆಂದು ರಚ್ಚೆ ಹಿಡಿಯುತ್ತೆ. ನನ್ನ ಕೋಪವೆಲ್ಲ ಕರಗಿ ನೀರಾಗಿ ಬಿಡುತ್ತೆ. ನಾನೇನು ಮಾಡಲಿ, ನಿನ್ನಿಂದ ದೂರ ಇರೋದು ನನ್ನಿಂದಾಗದು. ಆದರೂ ನಿನ್ನನ್ನು ಚೂರೇ ಚೂರು ಕಾಡಿಸುವ ಆಸೆ, ನಿನ್ನಿಂದ ಮುದ್ದಿಸಿಕೊಳ್ಳುವ ಆಸೆ ಎಂದು ತನ್ನ ತಲೆಗೆ ತಾನೇ ಮೊಟಕಿಕೊಂಡು ನಕ್ಕಳು. ಕಾರ್ಗೆ ಹೊರಗಿ ನಿಂತು ಯೋಚನೆಗೆ ಬಿದ್ದಿದ್ದಳು ಹುಡುಗಿ. ದೂರದಿಂದ ಅವಳನ್ನು ನೋಡಿದವನಿಗೆ ಮುದ್ದು ಉಕ್ಕಿ ಬಂದಿತ್ತು. ತನ್ನ ಮನದ ಬಯಕೆಯನ್ನು ತಡೆದು ಹಿಡಿದಿಟ್ಟುಕೊಂಡು ಅವಳ ಎದುರಿಗೆ ಬಂದು ನಿಂತ. ಅವನು ಬಂದಿರುವುದು ಯೋಚನೆಯಲ್ಲಿ ಮುಳುಗಿ ಹೋದವಳಿಗೆ ತಿಳಿಯಲಿಲ್ಲ. ಅವಳ ಮುಖದ ಎದುರಿಗೆ ಕೈ ಆಡಿಸಿದ. ಊಹು, ಹುಡುಗಿ ಮಿಸುಕಾಡಲಿಲ್ಲ. ಅವಳ ಕೆನ್ನೆಗೆ ಮುತ್ತಿಟ್ಟ. ಕಂಪಿಸಿದಳು ಧಾತ್ರಿ. ತಕ್ಷಣ ತನ್ನ ಯೋಚನೆಯಿಂದ ಹೊರಗಡೆ ಬಂದು ತನ್ನ ಕೆನ್ನೆ ಸವರಿಕೊಂಡಳು. ಬೈಯಲು ಬಾಯಿ ತೆರೆಯುವ ಮೊದಲೇ ಅವನು ಅಲ್ಲಿಂದ ಓಡಿ ಹೋಗಿ ಕಾರನ್ನೇರಿ ಕುಳಿತಾಗಿತ್ತು.
ಅವಳ ಮೊಗವೆಲ್ಲ ರಾಗರಂಜಿತ. ಅವನ ಮುತ್ತು ಅವಳಲ್ಲಿ ಹೊಸದಾದ ಲೋಕವನ್ನು ಸೃಷ್ಟಿಸಿಬಿಟ್ಟಿತು. ಕಾರಿನ ಹಾರ್ನಿನ ಶಬ್ದಕ್ಕೆ ಮುತ್ತಿನ ಮತ್ತಲ್ಲಿ ಹೇಳುತ್ತಾ ಇರುವವಳು ಬಾಗಿಲು ತೆಗೆದು ಒಳಗಡೆ ಕೂತಳು. ಅವನ ಮುಖ ನೋಡಲು ಏನೋ ಒಂಥರ ನಾಚಿಕೆ ಆವರಿಸಿತ್ತು. ಹದಿನೈದು ನಿಮಿಷ ಪಟ್ಟಣದಲ್ಲಿ ಇಬ್ಬರು ಮೌನದ ಮೊರೆ ಹೋಗಿದ್ದರು. ಅವನು ಅವಳ ಮುಖವನ್ನು ಆಗಾಗ ನೋಡುತ್ತಿದ್ದ. ಅವಳ ಮುದ್ದಾದ ನಾಚಿಕೆಯ ತುಂಬಿಕೊಂಡಿರುವ ಕೆಂಪು ಮುಖ ಇವನ ಮನಸ್ಸಿನಲ್ಲಿ ಪುಳಕ ಹುಟ್ಟಿಸುತ್ತಿತ್ತು. ಹೋಗಬೇಕಾದ ಮಾಲ್ ತಲುಪಿದರು. ಅವಳ ಬಾಯಿಂದ ಒಂದು ಮಾತು ಬರಲಿಲ್ಲ. ಹಿತ ಎಂದು ಒಲವಿನಿಂದ ಕರೆದನು ಹುಡುಗ. ತಗ್ಗಿಸಿದ ತಲೆ ಎತ್ತಿ ಅವನ ಮುಖ ನೋಡಿದಳು. ಇಬ್ಬರ ಕಣ್ಣುಗಳು ಸಂಧಿಸಿದವು. ಅವನು ಅವಳ ಕಣ್ಣಿನಲ್ಲಿ ತುಂಬಿದ್ದ ತನ್ನ ಬಿಂಬವನ್ನು ನೋಡುತ್ತಾ ಮೈಮರೆತ. ಅವನ ಕಣ್ಣಿನಲ್ಲಿದ್ದ ಒಲವಿನಲ್ಲಿ ಮುಳುಗಿ ಹೋಗಿದ್ದಳು ಹುಡುಗಿ. ಇಬ್ಬರನ್ನು ಎಚ್ಚರಿಸಿದ್ದು ಹಿಂದಿನಿಂದ ಬಂದ ಕಾರು. ಪಾಪಿ ಎಂಥ ಟೈಮ್ನ ಹಾಳು ಮಾಡಿದ ಎಂದು ಅವಳ ಕಡೆ ನೋಡಿ ಕಣ್ಣು ಮಿಟುಕಿಸಿ ಹೇಳಿದ. ಅವನ ಮಾತಿಗೆ ನಕ್ಕಳು ಧಾತ್ರಿ. ನಗಬೇಡ ನೀನು, ಹೀಗೆ ನಕ್ಕು ನಕ್ಕು ನನ್ನ ಕೊಲ್ಲಬೇಡ. ಈ ನಗು ನನ್ನ ಹೃದಯದ ಹಾದಿ ತಪ್ಪಿಸಿ ಎಲ್ಲೋ ಕಳೆದು ಹೋಗೋ ಹಾಗೆ ಮಾಡುತ್ತೆ ಹುಡುಗಿ. ನೀನಂತೂ ನನ್ನ ಒಪ್ಪಿ ಒಪ್ಪುವುದು ಯಾವಾಗಲೂ. ಅಲ್ಲಿ ತನಕ ನಾನು ಏನೂ ತಪ್ಪಾಗದೆ ಇರೋ ಹಾಗೆ ನೋಡಿಕೊಳ್ಳಬೇಕು. ಆ ಕೆನ್ನೆಗುಳಿ ನನ್ನನ್ನು ಬಾ ಎಂದು ಕರೆದಂತೆ ಅನಿಸಿಬಿಡುತ್ತದೆ ನನಗೆ ಎಂದು ತುಂಟನಾಗಿ ನಕ್ಕ. ಸಾಕು ಮಾತು, ಬಾ ಬಾ ಹೋಗೋಣ ಎಂದು ಹೇಳಿ ಅವನ ಕೈ ಹಿಡಿದು ಹೆಜ್ಜೆ ಹಾಕಿದಳು. ಇಬ್ಬರು ಸೇರಿ ತುಂಬ ಹೊತ್ತು ಶಾಪಿಂಗ್ ಮಾಡಿದರು. ಅವಳು ತನಗೆ ಬೇಕಾದ ಜುವೆಲರ್ಸ್ ಕೊಂಡುಕೊಂಡಳು. ಎಲ್ಲವನ್ನೂ ತುಂಬ ಆಸೆಯಿಂದ ಅವಳು ಕೊಂಡುಕೊಳ್ಳುವುದನ್ನು ನೋಡುತ್ತಾ ಕಳೆದೇ ಹೋಗಿದ್ದ ಹುಡುಗ. ಅವಳು ಅವನ ಕಣ್ಣಿಗೆ ಒಂಥರ ಹಬ್ಬ. ಅವಳಿಗೆ ಗೊತ್ತಾಗದ ಹಾಗೆ ಒಂದು ಪುಟ್ಟದಾದ ಮುತ್ತಿನ ಸರ ಕೊಂಡುಕೊಂಡ. ಶಾಪಿಂಗ್ ಮುಗಿಸಿ ಮನೆಯ ದಾರಿ ಹಿಡಿದರು ಇಬ್ಬರು. ಮಧ್ಯದಲ್ಲಿ ಚಾಟ್, ಊಟ, ಐಸ್ ಕ್ರೀಮ್ ಎಲ್ಲವೂ ಆಯಿತು. ಇಬ್ಬರು ಖುಷಿಯಲ್ಲಿ ಆ ದಿನವನ್ನು ಕಳೆದರು. ರಾಯರ ಹಟ್ಟಿ ಸ್ವರ್ಗದಂತೆ ಕಂಗೊಳಿಸುತ್ತಿತ್ತು. ನೋಡುವವರ ಕಣ್ಣಿಗೆ ಹಬ್ಬದಂತೆ ಗೋಚರಿಸುತ್ತಿತ್ತು. ಗೋಲ್ಡ್ ಬಣ್ಣದ ಜುಬ್ಬ ತೊಟ್ಟು ಮಿಂಚುತ್ತಿದ್ದ ಸಮರ್ಥ್. ತಾನೇನು ಕಮ್ಮಿ ಎನ್ನುವಂತೆ ಮೆರೂನ್ ಬಣ್ಣದ ಸೀರೆ, ಬಂಗಾರದ ಅಂಚು, ಅದಕ್ಕೆ ಒಪ್ಪುವ ಸರ ಬಳೆಗಳು, ಸೊಂಟಕ್ಕೆ ಮೆರುಗು ನೀಡುತ್ತಿದ್ದ ಸೊಂಟದ ಪಟ್ಟಿಯನ್ನು ಹಾಕಿ ಮಿಂಚುತ್ತಿದ್ದಳು ಅನಿತಾ. ಅಶು, ಸತೀಶ್ ಕೂಡ ತುಂಬ ಮುದ್ದಾಗಿ ರೆಡಿ ಆಗಿದ್ದರು. ಒಬ್ಬರನ್ನು ಬಿಟ್ಟು ಮತ್ತೊಬ್ಬರು ಇರುತ್ತಿರಲಿಲ್ಲ. ಅವರಿಬ್ಬರಲ್ಲಿ ಸ್ನೇಹ ಚಿಗುರಿತ್ತು. ಮನದಲ್ಲಿ ಹೊಸ ಆಸೆಗಳು ಹುಟ್ಟುತ್ತಿದ್ದರೂ ಇಬ್ಬರಿಗೂ ಅದರ ಅರಿವಿರಲಿಲ್ಲ. ಒಟ್ಟಿಗೆ ಇರುವ ಸಮಯವನ್ನು ಮಾತ್ರ ಮಿಸ್ ಮಾಡಿಕೊಳ್ಳದೆ ಜೊತೆಯಾಗಿ ಕಳೆಯುತ್ತಿದ್ದರು. ಕೆಂಪು ಬಣ್ಣದ ತುಂಬ ತೋಳಿನ ಶರ್ಟ್ ಹಾಕಿ ಬಿಳಿ ಬಣ್ಣದ ಲುಂಗಿ ಹಾಕಿದ ಅರ್ಜುನ್. ಅದು ಅವನ ತುಂಬ ದಿನದ ಕನಸು. ಲುಂಗಿ ಉಟ್ಟು ಅದನ್ನು ಸಂಭಾಳಿಸುವುದನ್ನು ಪ್ರಾಕ್ಟೀಸ್ ಕೂಡ ಮಾಡಿಕೊಂಡಿದ್ದ. ಅವನ ಕಣ್ಣುಗಳು ಅವನ ಮನದೊಡತಿಗಾಗಿ ಅರಸುತ್ತಿತ್ತು. ಅವಳು ಅವನ ಕಣ್ಣಿಗೆ ಕಾಣದೆ ತಪ್ಪಿಸಿಕೊಂಡು ಓಡಾಡುತ್ತಿದ್ದಳು. ಎಷ್ಟೇ ತಪ್ಪಿಸಿಕೊಂಡರೂ ಅರ್ಜುನ್ನ ಕಣ್ಣಿಗೆ ಬೀಳಲೇಬೇಕು ಹುಡುಗಿ. ಧಾತ್ರಿಯನ್ನು ಕರೆದ ಅನ್ನಪೂರ್ಣೇಶ್ವರಿಯವರು ಅವಳಿಗೆ ಹೂವು ತರುವಂತೆ ಹೇಳಿದರು. ತರಲು ಬಂದವಳ ಹಿಂದೆಯೇ ಬಂದಿದ್ದನು ಅವನು. ಹೂವನ್ನು ಬಟ್ಟಲಿಗೆ ತುಂಬಿಸಿಕೊಂಡು ಹೊರಟವಳ ಎದುರಿಗೆ ಬಂದು ನಿಂತಿದ್ದ. ಕೆಂಪು ಬಣ್ಣದ ಸೀರೆಗೆ ಬಂಗಾರದ ಬಣ್ಣದ ಹಂಚು ಅವಳ ಬಣ್ಣಕ್ಕೆ ಅವಳ ಮುದ್ದಾದ ಮುಖಕ್ಕೆ ಮತ್ತಷ್ಟು ಮೆರುಗು ಕೊಟ್ಟಿತ್ತು. ಅದಕ್ಕೆ ಸರಿಯಾದ ಒಂದು ಒಂದೇ ಜ್ಯುವೆಲ್ಸ್, ಕಣ್ಣುಗಳಿಗೆ ಕಾಡಿಗೆ, ಕಿವಿಗೆ ದೊಡ್ಡನೆಯ ಕಿವಿಯೋಲೆ ಹಾಕಿ ಕೂದಲನ್ನು ಹಾಗೆ ಬಿಟ್ಟಿದ್ದಳು. ಅವನ ಕಣ್ಣಿಗೆ ಮುದ್ದಾಗಿ ಕಂಡಳು. ಅವಳನ್ನೇ ನೋಡುತ್ತಾ ನಿಂತವನಿಗೆ ಜಾಗ ಬಿಡು ಎಂದಾಗ ಅವನು ಅವಳ ಕಣ್ಣಿನ ಆಳಕ್ಕೆ ಇಳಿದು ಅವಳ ಹತ್ತಿರವೇ ಬಂದಾಗ ಅವಳ ಎದೆಬಡಿತ ಹೆಚ್ಚಿತ್ತು. ಹಾಗೆ ಅವನು ಹತ್ತಿರ ಬಂದಾಗ ಇವಳು ಹಿಂದಕ್ಕೆ ಸರಿಯುತ್ತಾ ಬಂದಳು. ಗೋಡೆಗೊರಗಿ ನಿಂತವಳ ಬಳಿ ಬಂದನು. ಭಯಕ್ಕೋ ನಾಚಿಕೆಗೋ ಕಣ್ಣು ಮುಚ್ಚಿದವು. ಅವಳ ಮೈಯ ಘಮ ಇವನ ಹೃದಯವು ಹಾದಿ ತಪ್ಪಿಸುತ್ತಿತ್ತು. ಅವಳ ಕತ್ತಿಗೆ ಹಾರದಂತೆ ತನ್ನ ಕೈಗಳನ್ನು ಬಳಸಿಕೊಂಡು ಅವಳು ಹಾಕಿದ್ದ ಸರ ತೆಗೆದು ನಾನು ಅವಳಿಗಾಗಿ ಆಸೆಪಟ್ಟು ತಂದ ಮುತ್ತಿನ ಸರ ಹಾಕಿದನು. ಆಗ ಕಣ್ಣು ಬಿಟ್ಟಳು ಧಾತ್ರಿ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಹಣೆಗೆ ಮುತ್ತನ್ನಿಟ್ಟು ಬೇಗ ಒಪ್ಪಿಗೆ ಕೊಡೆ ಹುಡುಗಿ, ಇನ್ನಷ್ಟು ಕಾಯಿಸಬೇಡ, ಬಡಪಾಯಿ ಜೀವ ತಡೆಯೋಲ್ಲ ಎಂದು ಹೇಳಿ ಅವಳ ಬಿಟ್ಟು ಹೊರಟವನು ಮತ್ತೆ ಒಂದು ಸ್ವಲ್ಪ ತಮ್ಮ ಸೊಂಟ ಎಕ್ಸ್ಪ್ರೆಸ್ ಮಾಡ್ತಾ ಇರೋದನ್ನು ಕಮ್ಮಿ ಮಾಡಿ ಎಂದು ಹೇಳಿ ಅವಳ ಸೊಂಟವನ್ನು ಗಿಲ್ಲಿ ಅಲ್ಲಿಂದ ಓಡಿದ. ಕಿರುನಗೆ ನಕ್ಕ ಹುಡುಗಿ ಅವನು ಹಾಕಿದ ಸರವನ್ನು ಹಿಡಿದು ಅದಕ್ಕೆ ಮೆಲ್ಲಗೆ ಮುತ್ತು ನಿಟ್ಟಳು. I love you Arjun ಎಂದಳು. ಅವಳ ಮನ ಹಕ್ಕಿಯಂತೆ ಹಾರಾಡುತ್ತಿತ್ತು. ಕೈಯಲ್ಲಿ ಹೂವು ನನಗಿಂತ ನೀನೇ ಚೆಲುವೆ ಎಂದು ಹೇಳಿದಂತೆ ನಾಚಿಕೆಯಿಂದ ಅವಳ ಮೊಗ ಕ ಕೆಂಪಗಾಗಿತ್ತು. ತನ್ನನ್ನು ಸಾವರಿಸಿಕೊಂಡು ಎಲ್ಲರೂ ಇರುವಲ್ಲಿಗೆ ಬಂದಿದ್ದಳು ಧಾತ್ರಿ. ಎಲ್ಲೇ ಹೋದರೂ ಅವಳನ್ನು ಹಿಂಬಾಲಿಸುವ ಕೆಲಸ ಅರ್ಜುನ್ದು. ಸಮಯ ಸಿಕ್ಕಾಗೆಲ್ಲ ಅವಳ ಮಾತನಾಡಿಸಿ ತುಂಟತನ ಮಾಡಿ ಅವಳ ಮೊಗದಲ್ಲಿ ಕೆಂಪು ಮೂಡಿಸುತ್ತಿದ್ದ. ಹೊಸ ಸಂಬಂಧಗಳಿಗೆ ಬರೆಯುವ ಮುನ್ನುಡಿಯ ನಿಶ್ಚಿತಾರ್ಥ ಒಳ್ಳೆಯ ಸಂಕಲ್ಪದೊಂದಿಗೆ ಶುರುವಾಗಿದ್ದು ಅಂದಿನ ಕಾರ್ಯಕ್ರಮ. ಪುರೋಹಿತರು ಸಮರ್ಥ್ ಮತ್ತು ಅನಿತಾಳನ್ನು ಕರೆದು ಎದುರು ಬದುರು ಕೂತುಕೊಳ್ಳುವಂತೆ ತಿಳಿಸಿದರು. ಸಮರ್ಥ್ನ ಹಿಂದೆ ಅವನ ಮನೆಯವರು ಕೂತರೆ ಅನಿತಾಳ ಹಿಂದೆ ಅವರ ಮನೆಯವರು. ಪುರೋಹಿತರು ಜಾತಕವನ್ನು ನೋಡಿ ರಾಶಿ ನಕ್ಷತ್ರಗಳ ಅನುಸಾರ ಮದುವೆಯ ದಿನಾಂಕವನ್ನು ನೋಡಿ ಲಗ್ನ ಪತ್ರಿಕೆ ಬರೆದು ಅದನ್ನು ಓದಿದರು. ಸಮರ್ಥ್ ಅನು ಕಣ್ಣಿನಲ್ಲಿ ಮಾತನಾಡುತ್ತಾ ತಮ್ಮ ಸಂತಸವನ್ನು ಅನುಭವಿಸುತ್ತಿದ್ದರು. ಹೆಣ್ಣು ಗಂಡು ಎದುರು ಬದುರಾಗಿ ನಿಂತು ತಮ್ಮ ಹೆಸರುಗಳಲ್ಲಿರುವ ಉಂಗುರವನ್ನು ಅದಲು ಬದಲು ಮಾಡಿಕೊಂಡು ಇಬ್ಬರು ತಮ್ಮ ತಮ್ಮ ಕೈಗಳನ್ನು ಬೆಸೆದುಕೊಂಡು ನಿಂತರು. ಅವರನ್ನು ರೇಗಿಸುವ ಕೆಲಸ ಅರ್ಜುನ್, ಸತೀಶ್, ಅಶು ವಹಿಸಿಕೊಂಡಿದ್ದರು. ಎರಡು ಮನೆಯವರು ಸೇರಿ ಇಬ್ಬರಿಗೂ ಆರತಿ ಬೆಳಗಿದರು. ಸಮರ್ಥ್ ಮತ್ತು ಅನು ಎಲ್ಲರಿಗೂ ನಮಸ್ಕರಿಸಿ ಆಶೀರ್ವಾದ ಪಡೆದುಕೊಂಡರು. ಹಾಡು ಹರಟೆ ತುಂಟಾಟಗಳಲ್ಲಿ ಆ ದಿನವನ್ನು ತುಂಬ ಮೋಜಿನಿಂದ ಕಳೆದರು ಎಲ್ಲರೂ. ನಿಶ್ಚಿತಾರ್ಥ ಮುಗಿಸಿ ಎಲ್ಲರೂ ಅವರವರ ಮನೆಗೆ ಹೊರಟರು. ಮುದ್ದಾದ ಜೋಡಿಗಳ ಮಾತುಕತೆ ಫೋನ್ನಲ್ಲಿ ಸಾಗುತ್ತಿತ್ತು. ತಾವೇನು ಕಮ್ಮಿ ಎನ್ನುವಂತೆ ಸತೀಶ್ ಮತ್ತು ನಡುವೆ ಮೆಸೇಜ್ ಗಳಲ್ಲಿ ಸಂಭಾಷಣೆ ನಡೆಯುತ್ತಿತ್ತು. ತನ್ನ ಫೋನಲ್ಲಿ ಕದ್ದು ತೆಗೆದಿದ್ದ ಅವಳ ಫೋಟೋಗಳನ್ನು ನೋಡುತ್ತಾ ಅದರ ಜೊತೆ ಮಾತಿಗಿಳಿದಿದ್ದ ಅರ್ಜುನ್. ರೂಮಿನಲ್ಲಿ ಒಬ್ಬಳೇ ಕೂತು ತನ್ನ ಪ್ರೇಮದ ತನ್ನ ಪ್ರೇಮದ ಹೊಳೆಯ ಒಲವನ್ನು ಸುರಿಸಿ ಹಾಕಿದ್ದ ಸರವನ್ನು ಹಿಡಿದು ಮನದಲ್ಲಿ ಪ್ರೀತಿಗೀತೆ ಹಾಡುತ್ತಿದ್ದಳು ಧಾತ್ರಿ. ಅವಳನ್ನು ಎಚ್ಚರಿಸುವಂತೆ ಬಂದಿದ್ದು ಆ ಫೋನ್. ಪ್ರೈವೇಟ್ ನಂಬರ್ ಎಂದು ತೋರಿಸುತ್ತಿತ್ತು ಅವಳ ಫೋನ್. ಅದನ್ನು ಎತ್ತಿ ಕಿವಿಗೆ ಇಟ್ಟುಕೊಂಡಳು. ಆ ಕಡೆಯಿಂದ ಬಂದ ಮಾತುಗಳು ಅವಳ ಮನದಲ್ಲಿ ದಿಗಿಲನ್ನು ಹುಟ್ಟಿಸಿ ಹಣೆಯಲ್ಲಿ ಬೆವರಿನ ಹನಿಗಳು ಸಾಲಾಗಿ ನಿಂತವು. ಆದಷ್ಟು ತನ್ನ ಭಯವನ್ನು ಮುಚ್ಚಿಟ್ಟು ಅವರ ಜೊತೆ ಮಾತನಾಡಲು ಹೆಣಗಾಡುತ್ತಿದ್ದಳು.
ಪ್ರೀತಿಪಾತ್ರರಾದ ಅರ್ಜುನ್ ಮತ್ತು ನಿನ್ನ ಅಣ್ಣ ಸತೀಶ್ ನಿನಗೆ ಬೇಕು ಅಂದರೆ ನಾನು ಹೇಳುವ ಕೆಲಸ ಮಾಡಿಕೊಡಬೇಕು. ಇಲ್ಲ ಅಂದರೆ ಅವರಿಬ್ಬರನ್ನು ನಾನು ಏನು ಮಾಡುವೆ ಅನ್ನೋದನ್ನು ನಿನ್ನಿಂದ ಎಣಿಸಲು ಸಾಧ್ಯವಿಲ್ಲ, ನೆನಪಿರಲಿ. ಆಗಾಗ ನಿನಗೆ ಫೋನ್ ಮಾಡಿ ಮಾಡಬೇಕಾದ ಕೆಲಸದ ಬಗ್ಗೆ ತಿಳಿಸುವೆ ಎನ್ನುವ ಮಾತುಗಳು ಆ ಕಡೆಯಿಂದ ಬಂದಾಗ ಧಾತ್ರಿ ಒಂದು ಸಾರಿ ನಡುಗಿದಳು. ಹೆದರಿದರೆ ಹೆದರಿಸುವವರು ಜಾಸ್ತಿ, ಧೈರ್ಯಗೆಟ್ಟರೆ ಆಳಿಗೊಂದು ಕಲ್ಲು ಎನ್ನುವಂತೆ ನಮ್ಮ ಆತ್ಮವಿಶ್ವಾಸ ಕುಗ್ಗಿಸುವವರು ಹೆಚ್ಚು ಎಂದು ಅರಿತ ಧಾತ್ರಿ ಧೈರ್ಯವಾಗಿ ಮಾತನಾಡುವ ನಿರ್ಧಾರ ತೆಗೆದುಕೊಂಡು ತಿರುಗಿ ಬಿದ್ದಳು. ನೋಡು, ನೀನು ಎಷ್ಟೇ ಹೇಳಿದರೂ ಅಷ್ಟೆ, ನಾನು ಯಾವ ಕೆಲಸನೂ ಮಾಡಿಕೊಡಲ್ಲ. ನನ್ನ ಹೆದರಿಸಿ ಬೆದರಿಸಿದರೆ ನಿನ್ನ ಕೆಲಸ ಆಗುತ್ತೆ ಅಂತ ನೀನು ಅಂದುಕೊಂಡಿದ್ದರೆ ಅದು ಶುದ್ಧ ತಪ್ಪು ವಿಚಾರ. ಅದನ್ನು ಮೊದಲು ನಿನ್ನ ತಲೆಯಿಂದ ತೆಗೆದು ಬಿಡು. ನನಗೆ ಗೊತ್ತು ನೀನು ಬೊಗಳುವ ನಾಯಿ. ಮತ್ತೊಮ್ಮೆ ನಿನ್ನ ಕಡೆಯಿಂದ ನನಗೆ ಫೋನ್ ಬರಬಾರದು. ನೀನು ಅವರ ತಂಟೆಗೆ ಹೋದರೆ ಅವರು ನಿನ್ನ ಉಳಿಸುತ್ತಾರಾ ಎನ್ನುವುದನ್ನು ಮೊದಲು ಯೋಚಿಸು. ಬೆಕ್ಕು ನೋಡೋಕೆ ಹುಲಿಯಂತೆ ಕಾಣಬಹುದು, ಆದರೆ ಹುಲಿಗೆ ಹಾಗೂ ಬೆಕ್ಕಿಗೆ ವ್ಯತ್ಯಾಸವಿದೆ ಎಂದಳು. ತನ್ನಲ್ಲಿ ಇದ್ದ ಎಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿ ಮಾತನಾಡಿ ಫೋನ್ ಇಟ್ಟವಳ ಕಣ್ಣಿನಲ್ಲಿ ಕಣ್ಣೀರಿನ ಜಲಪಾತ. ಅವನಾಡಿದ ಮಾತುಗಳೇ ಕಿವಿಯಲ್ಲಿ ಮಾರ್ತನಿಸುತ್ತಿತ್ತು. ಮತ್ತೆ ಮತ್ತೆ ಫೋನ್ ನೋಡುತ್ತಲೇ ಇದ್ದಳು, ಪುನಂ ಕರೆ ಬರಬಹುದೇ ಎಂದು. ಬರದಿದ್ದಾಗ ಮನಸ್ಸಿಗೆ ಸ್ವಲ್ಪ ನಿರಾಳ ಎನಿಸಿತು. ತಡರಾತ್ರಿ ಆದರೂ ನಿದ್ದೆ ಹತ್ತಿರ ಸುಳಿಯಲಿಲ್ಲ. ಮನಸ್ಸು ಕೆಟ್ಟದನ್ನು ಶಂಕಿಸುತ್ತಿತ್ತು. ಹಾಗಾಗದಿರಲಿ ಎಂದು ಬೇಡಿಕೊಳ್ಳುವುದೊಂದೇ ಅವಳ ಪಾಲಿಗೆ ಉಳಿದಿತ್ತು. ಅಷ್ಟಕ್ಕೂ ಅಸಲಿಗೆ ಅವಳಿಗೆ ಫೋನ್ ಮಾಡಿದ್ದು ಶಶಾಂಕ್. ಭೂಪತಿಯನ್ನು ಬಿಡಿಸಲು ತುಂಬ ಕಷ್ಟಪಟ್ಟಿದ್ದ. ಆದರೆ ಅವನ ಪ್ರಯತ್ನ ವಿಫಲವಾಗಿತ್ತು. ಹಾಗೆ ತನ್ನ ಮುಚ್ಚಿ ಹೋಗಿದ್ದ ಕಂಪನಿಯನ್ನು ಮತ್ತೊಮ್ಮೆ ತೆರೆಯಲು ನೋಡುತ್ತಿದ್ದ. ಅದಕ್ಕೂ ಕಲ್ಲು ಬಿದ್ದಿತ್ತು. ಸತೀಶ್ ಮತ್ತು ಅರ್ಜುನ್ ಅವನ ಕಂಪನಿಯ ಲೈಸೆನ್ಸ್ ರದ್ದು ಮಾಡಿದ್ದಲ್ಲದೆ ಭೂಪತಿ ಜೈಲಿನಲ್ಲೇ ಇರುವಂತೆ ನೋಡಿಕೊಳ್ಳುತ್ತಿದ್ದರು. ಎಲ್ಲ ಕಡೆಯಿಂದಲೂ ಪ್ರಯತ್ನಪಟ್ಟು ಅಲ್ಲಿ ಸೋತು ಹೋದವನು ಈಗ ಧಾತ್ರಿಯನ್ನು ಎದುರಿಸಿ ತನ್ನ ಕಾರ್ಯವನ್ನು ಸಾಧಿಸಬೇಕೆಂದು ಪ್ಲಾನ್ ಹಾಕಿ ಬಂದಿದ್ದ. ಅದರ ಜೊತೆಗೆ ಅವನಿಗೆ ಧಾತ್ರಿಯ ಮೇಲೆ, ಅವಳ ಸೌಂದರ್ಯದ ಮೇಲೆ ಮೊದಲಿಂದಾನೂ ಆಸೆ ಇದ್ದಿದ್ದರಿಂದ ಆ ಚಪಲಗಳನ್ನು ತೀರಿಸಿಕೊಳ್ಳಲು ಇದೇ ಸರಿಯಾದ ಮಾರ್ಗ ಎಂದು ಆಯ್ದುಕೊಂಡಿದ್ದ. ಧಾತ್ರಿ ಅವನಾಡಿದ ಮಾತುಗಳಿಗೆ ಹೆದರದೆ ತಿರುಗಿ ಬಿದ್ದಿದ್ದಳು. ಅವಳಾಡಿದ ಮಾತುಗಳು ಇವನಲ್ಲಿ ರೋಷವನ್ನು ಹುಟ್ಟಿಸಿತ್ತು. ಏನಾದರೂ ಮಾಡಿ ತನ್ನ ಕಾರ್ಯವನ್ನು ಸಾಧಿಸಲೇಬೇಕೆಂದು ನಿರ್ಧರಿಸಿ ಅದಕ್ಕೆ ತಕ್ಕನಾದ ಪ್ಲಾನ್ ತಯಾರಿ ಮಾಡಿಕೊಂಡು ನಿರಾಳನಾಗಿ ಮಲಗಿದ್ದ. ಆಲೋಚನೆಯಲ್ಲಿ ಹೊರಳಾಡಿ ಮಲಗಿದ್ದವಳಿಗೆ ನಿದ್ದೆ ಬಂದಾಗ ತುಂಬ ಹೊತ್ತಾಗಿತ್ತು. ಬೆಳಿಗ್ಗೆ ಎದ್ದಿದ್ದು ಕೂಡ ಅಷ್ಟೇ ಲೇಟ್. ಅಮ್ಮನ ಕೂಗಿಗೆ ಎಚ್ಚರವಾಗಿತ್ತು. ಸಮಯ ನೋಡಿ ಬೇಗ ಬೇಗನೆ ತಯಾರಾಗಿ ಕೆಳಗಡೆ ಬಂದವಳ ಮುಖದಲ್ಲಿ ಎಂದಿನ ಕಳೆ ಇರಲಿಲ್ಲ. ನಗು ಮಾಸಿತ್ತು, ತುಂಟತನ ಕಾಣೆಯಾಗಿತ್ತು. ಮನಸ್ಸಿನ ಮೂಲೆಯಲ್ಲಿ ಭಯ ತಾಂಡವವಾಡುತ್ತಿತ್ತು. ದೇವರ ಕೋಣೆ ಹೊಕ್ಕಿದವಳು ದೀಪ ಹಚ್ಚಿ ಮನಸಾರೆ ಬೇಡಿಕೊಂಡು ತಿಂಡಿ ತಿನ್ನಲು ಬಂದಳು. ಪಟಪಟನೆ ಮಾತನಾಡುವ ಹುಡುಗಿ ಸುಮ್ಮನೆ ಇರುವುದನ್ನು ಗಮನಿಸಿದ ಮನೆಯವರಿಗೆ ಮತ್ತೊಮ್ಮೆ ಆತಂಕವಾಯಿತು. ಶಾರದಾ ಅವರು ಅವಳನ್ನು ಗಮನಿಸಿ ಕಣ್ಣ ಸನ್ನೆಯಲ್ಲಿ ತಮ್ಮ ಪತಿ ತಮ್ಮ ಮನಸ್ಸಿನ ಆತಂಕ ಹೇಳಿಕೊಂಡರು. ಶಶಿಧರ್ ಅವರು ಕಣ್ಣಲ್ಲಿ ಶಾರದಾ ಅವರಿಗೆ ಸಮಾಧಾನ ಮಾಡಿ ಮಗಳ ಕಡೆ ತಿರುಗಿ ಏನಾಯ್ತು ಗೊಂಬೆ ಎಂದರು. ತನ್ನಲ್ಲಿ ಆಗುವ ಚಿಕ್ಕ ಬದಲಾವಣೆಯು ಮನೆಯವರಿಗೆ ನೋವು ಕೊಡುತ್ತೆ ಎಂದು ಅರಿತ ಧಾತ್ರಿ ಮುಖದಲ್ಲಿ ನಾಟಕೀಯ ನಗು ತಂದುಕೊಳ್ಳುತ್ತಾ, ಏನೂ ಆಗಿಲ್ಲ ಅಪ್ಪ, ಯಾಕೋ ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆ ಬಂದಿಲ್ಲ, ಅದಕ್ಕೆ ಸ್ವಲ್ಪ ತಲೆನೋವು ಎಂದಳು. ನಿದ್ದೆ ಬರಲ್ಲ ಗೊಂಬೆ, ಪ್ರೀತಿಯಲ್ಲಿ ಬಿದ್ದು ತೇಲಾಡುತ್ತಾ ಇರುವವರಿಗೆ ನಿದ್ದೆ ಬರಲ್ಲ, ಪಾಪ ಅದೆಷ್ಟು ಕಾಟ ಅಂತ ಸಹಿಸುತ್ತಾನೋ ನಿನ್ನ ರೋಮಿಯೋ ಎಂದು ನಗುತ್ತಾ ಹೇಳಿದ ಸತೀಶ್.
ಏನಪ್ಪ ಇದು ನಿನ್ನ ವೈಯಕ್ತಿಕ ಅನುಭವವೇ ಎಂದು ಅವನನ್ನು ಛೇಡಿಸಿದನು ಸಮರ್ಥ್. ಅದೆಲ್ಲ ಏನಿಲ್ಲ, ಇದಕ್ಕೆಲ್ಲ ಅನುಭವ ಯಾಕೆ, ಜನರಲ್ ನಾಲೆಡ್ಜ್ ಎಂದು ಕಿರುನಗುತ್ತಾ ಹೇಳಿ ತಪ್ಪಿಸಿಕೊಳ್ಳಲು ಪ್ರಯತ್ನಪಟ್ಟ ಸತಿ. ನಮಗೆ ಗೊತ್ತು ಸಾಹೇಬ್ರೆ, ತಾವು ಈಗೀಗ ಫೋನಿನಲ್ಲಿ ತುಂಬ ಬ್ಯುಸಿ ಅಂತ. ನಮ್ಮ ಫೋ ಪೊಲೀಸ್ ಹುಡುಗಿಗೆ ಯಾರು ಅಂತ ಹೇಳಲ್ಲ, ರಾತ್ರಿಯಿಡೀ ಚಾಟಿಂಗ್, ಕದ್ದು ಮುಚ್ಚಿ ಮಾತುಕತೆ ಎಲ್ಲ ಗೊತ್ತು ಎಂದು ನಗುತ್ತಾ ಸಮರ್ಥ್ ಸತೀಶ್ನ ಕಿವಿಯಲ್ಲಿ ಪಿಸುಗುಟ್ಟಿದನು. ಅಯ್ಯೋ ಸಮರ್ಥ್ ಪ್ಲೀಸ್ ಕಣೋ, ಅಪ್ಪ ಅಮ್ಮನಿಗೆ ಗೊತ್ತಾದರೆ ಕಷ್ಟ, ಸ್ವಲ್ಪ ಸುಮ್ಮನೆ ಇರಪ್ಪ ಎಂದು ಸಮರ್ಥ್ ಕಿವಿಯಲ್ಲಿ ಸತಿ ಹೇಳಿ ನಕ್ಕನು. ಸ್ವಲ್ಪ ಸುಮ್ಮನೆ ಇರ್ತೀರ ಇಬ್ಬರು, ಹೇಳಮ್ಮ ಏನಾಯಿತು ಅಂತ ಎಂದು ಮತ್ತೆ ಕೇಳಿದರು ಶಶಿಧರ್. ನಿನ್ನೆ ಓಡಾಟ ಜಾಸ್ತಿ ಆಗಿತ್ತು, ಅದಕ್ಕೆ ಸ್ವಲ್ಪ ಸುಸ್ತು ಆಗಿತ್ತು, ನಿದ್ದೆ ಸರಿಯಾಗಿಲ್ಲ ಎಂದು ತಲೆ ತಗ್ಗಿಸಿ ಹೇಳಿದಳು ಧಾತ್ರಿ. ಬಂದು ನಿಂತ ಶಾರದಾ ಅವರು ಅವಳ ತಲೆ ನೇವರಿಸುತ್ತಾ, ನಿದ್ದೆ ಬರಲ್ಲ ಅಂದರೆ ಏನೋ ಅರ್ಥ, ತಲೆಯಲ್ಲಿ ಏನೋ ಇಟ್ಟುಕೊಂಡು ಯೋಚಿಸುತ್ತಾ ಇದ್ದೀಯಾ ಅನ್ನೋದು ಸ್ಪಷ್ಟ ಪುಟ್ಟ. ಅದು ಅರ್ಜುನ್ಗೆ ಸಂಬಂಧಪಟ್ಟಿದ್ದಾದರೆ ಏನು ಮಾಡಬೇಕು ಅನ್ನೋ ಗೊಂದಲ ಇದ್ದರೆ ಕುಳಿತು ಯೋಚಿಸು. ಅವನ ಪ್ರೀತಿಗಾಗಿ ಹಂಬಲಿಸಿದ್ದು ನೀನು. ಈಗ ಅವನು ನಿನ್ನ ಜೊತೆ ತನ್ನ ಪ್ರೀತಿಯನ್ನು ಹಂಚಲು ಬೊಗಸೆಯಲ್ಲಿ ಹಿಡಿದು ತುದಿಗಾಲಿನಲ್ಲಿ ನಿಂತಿದ್ದಾನೆ. ನಿನ್ನದೇ ತಪ್ಪು ಕಲ್ಪನೆಗಳನ್ನು ಬಿಟ್ಟು ಮನದಲ್ಲಿ ಇರುವ ಪ್ರೀತಿಯನ್ನು ವ್ಯಕ್ತಪಡಿಸು ಗೊಂಬೆ. ಹೃದಯದಲ್ಲಿರುವ ಭಾರವನ್ನು ಸ್ವಲ್ಪ ಇಳಿಸು, ಆಗ ಮನಸ್ಸು ನಿರಾಳವಾಗಿ ಹೃದಯ ತಂಪಾಗಿ ಹೋಗಬೇಕಾದ ದಾರಿ ಸ್ಪಷ್ಟವಾಗುತ್ತದೆ. ಪ್ರೀತಿ ಬಂದಾಗ ಬಾಚಿ ತಬ್ಬಿಕೊಳ್ಳಬೇಕು ಗೊಂಬೆ. ಪ್ರೀತಿ ಕಳೆದು ಹೋದ ಮೇಲೆ ಮತ್ತೆ ಸಿಗಲ್ಲ. ನಾನು ಹೇಳಿರುವ ಮಾತುಗಳನ್ನು ಮನದಲ್ಲಿ ಇಟ್ಟುಕೊಂಡು ಒಳ್ಳೆ ನಿರ್ಧಾರಕ್ಕೆ ಬಾ ಗೊಂಬೆ ಎಂದು ಹೇಳಿದರು ಶಾರದಾ ಅವರು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.